ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ಸಂಸದರಾದ ಶ್ರೀ ಗೋವಿಂದ ಕಾರಜೋಳ, ಕೇಂದ್ರದ ಮಾಜಿ ಸಚಿವರಾದ ಶ್ರೀ ಎ ನಾರಾಯಣಸ್ವಾಮಿ, ಬಿಜೆಪಿ ರಾಜ್ಯ ವಕ್ತಾರರಾದ ಶ್ರೀ ಎಚ್ ವೆಂಕಟೇಶ್ ದೊಡ್ಡೇರಿ ಮತ್ತು ಎಸ್ಸಿ ಮೋರ್ಚಾ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಹೂಡಿ ಮಂಜುನಾಥ್ ರವರು ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರೇಸ್ ಕೋರ್ಸ್ ರಸ್ತೆಯಲ್ಲಿರುವ ತಾಮರ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು.
ಕಾಂಗ್ರೆಸ್ ಸರ್ಕಾರದ ಮೇಲೆ ಇರುವಂಥ ಅನುಮಾನ ದುಪ್ಪಟ್ಟಾಗ್ತದೆ. ನಿಮ್ಮ ನಿರ್ಲಕ್ಷ್ಯ, ಮಾದಿಗರನ್ನ ತಾತ್ಸಾರವನ್ನು ನೋಡೋದು, ನಾಗಮೋಹನ್ ದಾಸ್ ಅವರ ವರದಿಯಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡೋದು, ಜಾತಿ ಗಣತಿಯಲ್ಲಿ ಮಾಡಿದಂಥ ಗೊಂದಲವನ್ನು ದುಪ್ಪಟ್ಟು ಮಾಡುವ ದಿಕ್ಕಿನಲ್ಲಿ ಮತ್ತು ನಾಳಿನ ಇಡೀ ರಾಜ್ಯದ ಮಾದಿಗ ಉಪಜಾತಿಗಳ ಹೋರಾಟಗಾರರ ಹೋರಾಟದ ಬಿಸಿಯನ್ನು ಕಡಿಮೆ ಮಾಡುವ ದಿಕ್ಕಿನಲ್ಲಿ ತಮ್ಮ ಸ್ಟೇಟ್ಮೆಂಟ್ಗಳು. ಈಗಾಗಲೇ ನಾಗಮೋಹನ್ ದಾಸ್ ಅವರು ರಿಪೋರ್ಟ್ ಕಂಪ್ಲೀಟ್ ಆಗಿದೆ, ವರದಿ ಕೊಟ್ಬಿಡ್ತಾರೆ, ನೀವು ಹೋರಾಟ ಮಾಡಬಾರ್ದು, ಹೋರಾಟಕ್ಕೆ ಸಹಕರಿಸಬಾರ್ದು, ನೀವ್ಯಾರು ಏನಿವತ್ತು ಸಹಕಾರ ಕೊಡಬಾರ್ದು, ಹೋರಾಟ ಅವಶ್ಯಕತೆಯಲ್ಲಿ ಅಂತ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದೀರಾ. ಅದು ಮಹಾದೇವಪ್ಪನವರಾಗ್ಬೋದು, ನಮ್ಮ ಕೆ ಎಚ್ ಮುನಿಯಪ್ಪನವರಾಗ್ಬೋದು, ನಮ್ಮ ಆಂಜನೇಯವರಾಗ್ಬೋದು. ತಾವ್ಯಾರು ಸಂತೋಷ್ ಹೆಗ್ಡೆ ಜಡ್ಜ್ಮೆಂಟ್ ಬಂದ ನಂತರ, ಸ್ಟೇ ಆದ ನಂತರ, ಒಳ ಮೀಸಲಾತಿಗೆ ಸ್ಟೇ ಕೊಟ್ಟ ನಂತರ ತಾವ್ಯಾರು ಹೋರಾಟಗಾರರಲ್ಲಿ ಭಾಗವಹಿಸಿಲ್ಲ. ಅದು ಅರುಣ್ ಮಿಶ್ರಾ ಅವರ judgment, article three part one amendment ಬೇಕಾಗಿಲ್ಲ ಅಂತ ಜಡ್ಜ್ಮೆಂಟ್ ಕೊಟ್ಟ ಪರಿಶಿಷ್ಟ ಜಾತಿಯ ಸಮಾಜದ ನಿಗಮದ ಮೇಲಿರ್ತಕ್ಕಂಥ ಅತಿ ಪ್ರೀತಿ ನಿಮ್ಮ ಗ್ಯಾರಂಟಿಗಳಿಂದ ಈ ಸಮಾಜಕ್ಕೆ, ಈ ಸಮಾಜ ನಿಮ್ಮ ಕಚೇರಿಗಳು ಎಲ್ಲಿದೆ ಅಂತ ಮರ್ತೋಗ್ಬಿಟ್ಟಿದ್ದಾರೆ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಜಿಲ್ಲಾ ಕಚೇರಿ ಎಲ್ಲಿದೆ, ಎಸ್ ಟಿ ನಿಗಮದ ಕಚೇರಿ ಎಲ್ಲಿದೆ ಜಿಲ್ಲೆಯಲ್ಲಿ, ಆದಿಜಾಂಬ ನಿಗಮ ಎಲ್ಲಿದೆ ಮರ್ತೋಗ್ಬಿಟ್ಟಿದ್ದಾರೆ ಜನ. ಇನ್ನು ಕೆಲವು ದಿನ ಆದರೆ ನಿಮ್ಮ ನಿಗಮಗಳು ಜಿಲ್ಲಾ ಕೇಂದ್ರಗಳಲ್ಲಿ ಅಸ್ತಿತ್ವದಲ್ಲಿ ಇರೋದಿಲ್ಲ. ನಾಳೆಯ ನಂತರ ವಿವರವಾಗಿ ಮಾತಾಡ್ತೇವೆ. ಮತ್ತೊಮ್ಮೆ ತಮ್ಮ ಮಾಧ್ಯಮದ ಮುಖಾಂತರ ಈ ರಾಜ್ಯದ ಜನತೆಯಲ್ಲಿ ಹೋರಾಟಗಳು ಪ್ರಾರ್ಥನೆ ಮಾಡೋದು. ನಾಳಿನ ಕಾರ್ಯಕ್ರಮ ಯಶಸ್ವಿ ಕಾರ್ಯಕ್ರಮ. ಪ್ರತಿಯೊಬ್ಬ ಮಾದಿಗ ಉಪಜಾತಿ ಬಂಧುಗಳು ಜಿಲ್ಲಾ ಕಚೇರಿ ಮುಂದೆ ಭಾಗವಹಿಸಿ ಯಶಸ್ವಿ ಮಾಡಬೇಕು. ನಮ್ಮ ಹೋರಾಟದ ಶಕ್ತಿ ಪ್ರದರ್ಶನ ಆಗಬೇಕು. ಬೆಂಗಳೂರಿನಲ್ಲಿ ನಡೆಯುವಂಥ ಫ್ರೀಡಂ ಪಾರ್ಕ್ನಲ್ಲಿ ತಾವೆಲ್ಲ ಹೆಚ್ಚು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಹೋರಾಟದಲ್ಲಿ ತಾವು ಭಾಗಸ್ಥರಾಗಬೇಕಂತೇಳಿ ತಮ್ಮ ಮುಖಾಂತರ ಪ್ರಾರ್ಥನೆ ಮಾಡ್ತೇನೆ ಸರ್.
ಆಗಮಿಸಿರ್ತಕ್ಕಂಥ ಕೇಂದ್ರದ ಸಚಿವರಾದಂಥ ಎ ನಾರಾಯಣ ಸ್ವಾಮಿರವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೆಯೇ ಬಿ ಜೆ ಪಿಯ ರಾಜ್ಯ ವಕ್ತಾರರು, ವಕೀಲರು ಆದಂಥ ವೆಂಕಟೇಶ್ ದೊಡ್ಡೇರಿಯವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಸಮಾಜದ ರಾಜ್ಯ ಸಂಚಾಲಕರಾದಂಥ ಕಿರಣ್ ಸೂರ್ಯರವ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇಲ್ಲಿ ಆಗಮಿಸಿ ಈ ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಗೊಳಿಸಿದಂಥ ದೃಶ್ಯ ಮಾಧ್ಯಮದವರಿಗೂ ಮತ್ತು ಪತ್ರಿಮಾ ಪತ್ರಿಕಾ ಮಾಧ್ಯಮದವರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.